14 ದಿನ ನಡೆದ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಲಕ್ಷಾಂತರ ಸೈನಿಕರಿಗೆ ಭೋಜನ ನೀಡಿದ್ಯಾರು ಗೊತ್ತಾ? ಇದರ ಬಗ್ಗೆ ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಇಂಟ್ರೆಸ್ಟಿಂಗ್ ಆಗಿದೆ. ಮಹಾಭಾರತ ಯುದ್ಧದ ಸಮಯದಲ್ಲಿ ಭೂಮಿಯ ಮೇಲಿರುವ ಪ್ರತಿ ರಾಜ್ಯ ಕೌರವರು ಇಲ್ಲವೇ ಪಾಂಡವರ ಪಕ್ಷ ಸೇರ್ತಿತ್ತು. ಅದರಂತೆ ಪಾಂಡವರ ಸಾರಥಿಯಾದ ಶ್ರೀಕೃಷ್ಣ ಉಡುಪಿ ರಾಜರ ಬಳಿ ಹೋಗಿ ಪಾಂಡವರ ಕಡೆ ನಿಲ್ಲುವಂತೆ ಕೇಳ್ತಾರೆ. ಆಗ ಉಡುಪಿ ರಾಜ, ಅಯ್ಯೋ ಮಾಧವ, ನಾವು ಯಾರ ಪರವಾಗಿಯೂ ನಿಲ್ಲುವುದಿಲ್ಲ. ನಾನಾಗಲಿ ನನ್ನ ಸೈನಿಕರಾಗಲಿ ರಣರಂಗಕ್ಕೆ ಇಳಿಯುವುದಿಲ್ಲ. ಯಾಕಂದ್ರೆ ಇಂತಹ ದೊಡ್ಡ ಯುದ್ಧದಲ್ಲಿ ನಮ್ಮ ಸೈನಿಕರು ಸಾವನ್ನಪ್ಪಿದ್ರೆ ಅವರ ಕುಟುಂಬಗಳು ದಿಕ್ಕಾಪಾಲಾಗಿ ಹೋಗುತ್ವೆ. ಹಾಗಾಗಿ ನಾವು ಯುದ್ಧ ಮಾಡುವುದಿಲ್ಲ. ಆದ್ರೆ ನಾವು ಕೌರವರು ಮತ್ತು ಪಾಂಡವರ ಸೈನಿಕರಿಗೆ ಊಟದ ವ್ಯವಸ್ಥೆ ಮಾಡ್ತೇವೆ. ಅಲ್ಲದೆ ಗಾಯಾಳುಗಳನ್ನು ಕೂಡ ನಾವೇ ನೋಡಿಕೊಳ್ತೇವೆ. ಈ ಮೂಲಕ ಕುರುಕ್ಷೇತ್ರದಲ್ಲಿ ಪಾಲ್ಗೊಳ್ಳುತ್ತವೆ ಅಂತ ಹೇಳ್ತಾರೆ. ಅದಕ್ಕೆ ಶ್ರೀಕೃಷ್ಣ ಸರಿ ಎಂದು ಸಮ್ಮತಿಸ್ತಾರೆ. ಆದ್ರೆ ಅಚ್ಚರಿಯ ವಿಷಯವೆಂದರೆ ಪ್ರತಿದಿನ ಎಷ್ಟೋ ಮಂದಿ ಸಾವನ್ನಪ್ಪುತ್ತಿದ್ರೂ ಕೂಡ ರಾತ್ರಿ ಊಟಕ್ಕೆ ಮಾತ್ರ ಒಬ್ಬರಿಗೂ ಹೆಚ್ಚಾಗುತ್ತಿರಲಿಲ್ಲ. ಹಾಗಂತ ಕಮ್ಮಿಯೂ ಆಗ್ತಿರಲಿಲ್ಲ. ಎಲ್ಲರಿಗೂ ಹೊಟ್ಟೆ ತುಂಬಾ ಸರಿಯೋಗುತ್ತಿತ್ತು. ಇದ್ರಿಂದ ಅಚ್ಚರಿಗೊಂಡ ಸೈನಿಕರು ಕುತೂಹಲದಿಂದ ಇದು ಹೇಗೆ ಸಾಧ್ಯ ಅಂತ ಉಡುಪಿ ರಾಜರನ್ನ ಕೇಳ್ತಾರೆ. ಪ್ರತಿದಿನ ಶ್ರೀಕೃಷ್ಣ ನಾವು ಅಡುಗೆ ತಯಾರಿಸುವ ಕೋಣೆಗೆ ಬಂದು ಕುದಿಸಿದ ಕಡಲೆಕಾಯಿ ತಿನ್ನುತ್ತಾ ಈ ದಿನ ಯುದ್ಧ ಹೇಗೆ ನಡೆಯಿತು ಅಂತ ಹೇಳ್ತಾರೆ. ಬಳಿಕ ಕೃಷ್ಣ ಪರಮಾತ್ಮ ತಿಂದು ಬಿಟ್ಟ ಕಡಲೆಕಾಯಿ ಸಿಪ್ಪೆಗಳನ್ನು ನಾವು ಲೆಕ್ಕ ಹಾಕಿ ಅಷ್ಟು ಸಾವಿರ ಮಂದಿಗೆ ಕಡಿಮೆ ಮಾಡಿ ಭೋಜನ ತಯಾರಿಸ್ತೇವೆ. ಹೀಗಾಗಿ ಒಬ್ಬರಿಗೆ ಹೆಚ್ಚಾಗುವುದಿಲ್ಲ, ಮತ್ತೊಬ್ಬರಿಗೆ ಕಮ್ಮಿಯೂ ಬೀಳೋದಿಲ್ಲ, ಎಲ್ಲರಿಗೂ ಸರಿಯೋಗುತ್ತೆ ಎಂದು ರಾಜ ಹೇಳ್ತಾರೆ. ಆಗ ಆ ಸೈನಿಕರಿಗೆ ಶ್ರೀಕೃಷ್ಣ ಕೇವಲ ಸಾರಥಿ ಅಲ್ಲ, ಸರ್ವವನ್ನೂ ಬಲ್ಲ ಪರಮಾತ್ಮ ಅನ್ನೋ ಅರಿವಾಗುತ್ತೆ.